ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s Handige. ಬಂಧುಗಳೇ, ಇಲ್ಲಿವರೆಗೆ ನಾವೆಲ್ಲರೂ ಕೂಡ ಫಾಲೋ ಮಾಡ್ತಾ ಇದ್ದಿದ್ದು ಬ್ರಿಟಿಷರು ರೂಪಿಸಿದಂಥ ಕಾನೂನು ವ್ಯವಸ್ಥೆಯನ್ನ. ತಮಗೆ ಬೇಕಾದ ರೀತಿಯಲ್ಲಿ ಶಿಕ್ಷೆಗೆ ಹೆಚ್ಚು ಒತ್ತು ನೀಡುವ ರೀತಿಯಲ್ಲಿ ಬ್ರಿಟಿಷರು ಕಾನೂನನ್ನು ರೂಪಿಸಿದ್ರು. ಇಲ್ಲಿಯವರೆಗೂ ಕೂಡ ನಾವು ಅದನ್ನು ಅನುಸರಿಸಿಕೊಂಡು ಬರ್ತಾ ಇದ್ವಿ. I P C, C R P C ಈ ಪದಗಳನ್ನ ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಆದ್ರೆ ಇದೀಗ ಕೇಂದ್ರ ಸರ್ಕಾರ ಆ ಕಾನೂನಿಗೆ ಮಹತ್ತರವಾದಂಥ ಬದಲಾವಣೆಯನ್ನು ತರ್ತಾ ಇದೆ. ಹೀಗಾಗಿ ಇದನ್ನ ಅತಿ ದೊಡ್ಡ ಬೆಳವಣಿಗೆ, ಅತಿ ದೊಡ್ಡ ಬದಲಾವಣೆ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಹಾಗಾದ್ರೆ ಈ ಹೊಸ ಕಾನೂನು ಹೇಗಿದೆ, ಯಾರಿಗೆ ಇದರಿಂದ ಉಪಯೋಗ ಆಗುತ್ತೆ, ಅತ್ಯಂತ ಸರಳವಾಗಿ ನಿಮಗೊಂದಷ್ಟು ವಿವರಣೆಯನ್ನ ಕೊಡ್ತಾ ಹೋಗ್ತೀನಿ. ಸಾಕಷ್ಟು ವಿಚಾರಗಳಿದೆ, ಅದರ ಹೈಲೈಟ್ ಪಾಯಿಂಟ್ಸ್ ಏನು ಅಥವಾ ನಮಗೆ ಬೇಕಾದಂಥ ವಿಚಾರಗಳು ಯಾವ್ದ್ಯಾವುದು, ಆ ಕಡೆಗೆ ಇಲ್ಲಿ ಗಮನವನ್ನ ಕೊಡ್ತಾ ಹೋಗೋಣ. ಕೇಂದ್ರ ಸರ್ಕಾರ ಈ ಹೊಸ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ವ್ಯಾಖ್ಯಾನ ಮಾಡ್ತಿರೋದಂದ್ರೆ ನಾವಿಲ್ಲಿ ಶಿಕ್ಷೆಗೆ ಹೆಚ್ಚು ಒತ್ತು ಕೊಡೋದಿಲ್ಲ, ಅದರ ಬದಲಾಗಿ ಸಂತ್ರಸ್ತರಿಗೆ ನ್ಯಾಯ ಕೊಡುವ ಕಡೆಗೆ ಹೆಚ್ಚಿನ ಗಮನವನ್ನ ಕೊಡ್ತಿದ್ದೇವೆ ಎನ್ನುವ ರೀತಿಯಲ್ಲಿ. ಜೊತೆಗೆ ಹಿಂದೆ ಬ್ರಿಟಿಷರ ಗುಲಾಮಗಿರಿಗೆ ನಾವೆಲ್ಲರೂ ಕೂಡ ತಲೆ ಒಡ್ಡಿದ ರೀತಿಯಲ್ಲಿತ್ತು, ಇದೀಗ ಅದರಿಂದ ನಾವು ಹೊರಗಡೆ ಬರ್ತಿದ್ದೇವೆ ಎನ್ನುವ ರೀತಿಯಲ್ಲಿ ಕೇಂದ್ರ ಸರ್ಕಾರ ವ್ಯಾಖ್ಯಾನವನ್ನ ಮಾಡ್ತಾ ಇದೆ. ಈ ರೀತಿಯಾಗಿ ಒಂದಷ್ಟು ಬದಲಾವಣೆಯನ್ನ ತರಲಾಗಿದೆ. ಹಾಗಾದ್ರೆ ಏನು ಅದರಲ್ಲಿ ಪ್ರಮುಖವಾದಂತಹ ಸಂಗತಿ, ಅದನ್ನ ಗಮನಿಸ್ತಾ ಹೋಗೋಣ. ಜೊತೆಗೆ ಇದು ಕ್ರಿಮಿನಲ್ಸ್ಗಳಿಗೆ ಹೇಗೆ ನಡುಕವನ್ನ ಹುಟ್ಟಿಸುತ್ತೆ, ಜನಸಾಮಾನ್ಯರಿಗೆ ಅಥವಾ ಸಂತ್ರಸ್ತರಿಗೆ ಯಾವ ರೀತಿಯಾಗಿ ಇದರಿಂದ ಅನುಕೂಲ ಆಗುತ್ತೆ, ಆ ವಿಚಾರವನ್ನು ಕೂಡ ಇಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಪ್ರಮುಖವಾದಂತಹ ಬದಲಾವಣೆ ಯಾವ್ದ್ಯಾವುದು ಅಂದ್ರೆ, ಇಲ್ಲಿಯವರೆಗೆ I P C, C R P C, I E A, Indian Evidence Act ಇದೆಲ್ಲವನ್ನು ಕೂಡ ನೀವು ಕೇಳ್ಕೊಂಡು ಬಂದಿದ್ರಿ, ನಾವು ಕೂಡ ಅದನ್ನೇ ಫಾಲೋ ಮಾಡ್ತಾ ಇದ್ವಿ. I P C section, C R P C section ಈ ರೀತಿಯಾಗಿ ಹೇಳ್ತಾ ಇದ್ವಿ. ಇದೀಗ ಅವುಗಳನ್ನೇ ಪ್ರಮುಖವಾಗಿ ಬದಲಾವಣೆ ಮಾಡಲಾಗಿದೆ. ಇಲ್ಲಿವರೆಗೆ I P C ಅಂತ ಕರಿತಿದ್ವಲ್ಲ, ಇಂಡಿಯನ್ ಪೆನಲ್ ಕೋಡ್, ಅದನ್ನ ಇದೀಗ ಭಾರತೀಯ ನ್ಯಾಯ ಸಂಹಿತ ಅನ್ನುವ ರೀತಿಯಲ್ಲಿ ಬದಲಾವಣೆ ಮಾಡಲಾಗಿದೆ. ಇನ್ನು ಮುಂದೆ I P C ಅಂತ ಕರೆಯೋದಿಲ್ಲ, ಅದರ ಬದಲಾಗಿ ಬಿ ಎನ್ ಎಸ್, ಭಾರತೀಯ ನ್ಯಾಯ ಸಂಹಿತ ಎನ್ನುವ ರೀತಿಯಲ್ಲಿ ನಾವು ಇನ್ನು ಮುಂದೆ ಕರಿತಾ ಹೋಗ್ತೀವಿ. ಈ ಹಿಂದೆ ಏನಿತ್ತು, ಐನೂರ ಹನ್ನೊಂದು ಸೆಕ್ಷನ್ಗಳಿತ್ತಲ್ಲ, ಅದನ್ನ ಮುನ್ನೂರ ಐವತ್ತೆಂಟು ಸೆಕ್ಷನ್ಗೆ ಇಳಿಕೆ ಮಾಡಲಾಗಿದೆ. ಇನ್ನು ಸಿ ಆರ್ ಪಿ ಸಿ ಅಂತ ಏನ್ ಕರಿತಿದ್ವಿ, ಅದನ್ನ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ ಎನ್ನುವ ರೀತಿಯಲ್ಲಿ ಬದಲಾವಣೆ ಮಾಡಲಾಗಿದೆ. ಇನ್ನು ಮುಂದೆ ಸಿ ಆರ್ ಪಿ ಸಿ ಬದಲಾಗಿ ಬಿ ಎನ್ ಎಸ್ ಎಸ್ ಎನ್ನುವ ರೀತಿಯಲ್ಲಿ ಕರಿತೀವಿ. ನಾನೂರ ಎಂಬತ್ನಾಲ್ಕು ಇತ್ತು, ಅದನ್ನ ಐನೂರ ಮೂವತ್ತೊಂದು ಸೆಕ್ಷನ್ಗಳಿಗೆ ಇಳಿಕೆ ಮಾಡಲಾಗಿದೆ. ಇನ್ನು ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಂತ ಕರಿತಾ ಇದ್ವಿ, I E A, ಅದನ್ನ ಇದೀಗ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂತ ಕರೆಯಲಾಗುತ್ತೆ, ಬಿ ಎಸ್ ಎ ಎನ್ನುವ ರೀತಿಯಲ್ಲಿ ಇನ್ನು ಮುಂದೆ ಕರಿತೀವಿ. ಈ ರೀತಿಯಾಗಿ ಮಹತ್ತರ ಬದಲಾವಣೆಯನ್ನು ಮಾಡಲಾಗಿದೆ. ಇವತ್ತಿನಿಂದಲೇ ಜಾರಿಗೆ ಬರ್-, ಬರುತ್ತೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತಹ ಸಂಗತಿ ಅಂದ್ರೆ, ಈ ಹಿಂದೆ ಪ್ರಕರಣ ದಾಖಲಾಗಿತ್ತಲ್ಲ, ಇವತ್ತಿನಗಿಂತ ಹಿಂದಿನ ದಿನ ಎಫ್ ಐ ಆರ್ ದಾಖಲಾಗಿ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇತ್ತಲ್ಲ. ಒಂದು ಉದಾಹರಣೆ ಕೊಡೋದಾದ್ರೆ, ನಟ ದರ್ಶನ್ ವಿಚಾರವನ್ನೇ ತರೋದಾದ್ರೆ, ದರ್ಶನ್ ವಿಚಾರದಲ್ಲಿ ಎಫ್ ಐ ಆರ್ ಆಗಿ ಸಾಕಷ್ಟು ದಿನ ಆಯಿತು, ಈಗಾಗಲೇ ತನಿಖೆ ನಡೀತಾ ಇದೆ. ಅದಕ್ಕೆ ಈ ಹೊಸ ಕಾನೂನು ಅನ್ವಯ ಆಗೋದಿಲ್ಲ. ಹಳೆ ಕಾನೂನಿನ ರೀತಿಯಲ್ಲೇ ಏನೇನು ಪ್ರಕ್ರಿಯೆಗಳು ಸಾಗಬೇಕಾಗತ್ತೆ ಆ ಪ್ರಕ್ರಿಯೆ ಸಾಗ್ತಾ ಹೋಗುತ್ತೆ. ಆದ್ರೆ ಇವತ್ತಿನಿಂದ ಯಾವ್ಯಾವ ಕೇಸ್ ರಿಜಿಸ್ಟರ್ ಆಗ್ತಾವೋ ಆ ಕೇಸ್ಗಳಿಗೆ ಈ ಹೊಸ ಕಾನೂನು ಅನ್ವಯ ಆಗ್ತಾ ಹೋಗುತ್ತೆ. ನಾವು ಅದನ್ನ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತ ವಿಚಾರ. ಅಂದ್ರೆ ಸಂಪೂರ್ಣವಾದಂತಹ ಬದಲಾವಣೆ ಇವತ್ತಿನಿಂದ ಜಾರಿಗೆ ಬರ್ತಾ ಇದೆ. ಹೀಗಾಗಿ ನ್ಯಾಯಾಧೀಶರಿಂದ ಹಿಡಿದು ಕಾನ್ಸ್ಟೇಬಲ್ಗಳವರೆಗೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಟ್ರೈನಿಂಗ್ ಅನ್ನು ಕೊಡಲಾಗ್ತಾ ಇದೆ. ಯಾಕಂದ್ರೆ ಅರ್ಥೈಸಿಕೊಳ್ಳೋದಕ್ಕೆ ಒಂದಷ್ಟು ದಿನಗಳು ಬೇಕು ಎನ್ನುವಂತ ಕಾರಣಕ್ಕಾಗಿ. ಹಾಗಾದ್ರೆ ಏನು ಪ್ರಮುಖ ಬದಲಾವಣೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಪ್ರಮುಖವಾಗಿ ಈ ಹೊಸ ಕಾನೂನಲ್ಲಿ ತ್ವರಿತಗತಿಯ ತೀರ್ಪು ಅಥವಾ ತ್ವರಿತಗತಿಯ ನ್ಯಾಯಕ್ಕೆ ಹೆಚ್ಚಿನ ಅವಕಾಶವನ್ನ ಮಾಡಿಕೊಡಲಾಗ್ತಾ ಇದೆ. ಈ ಹಿಂದೆ ನಾವು ಏನ್ ಮಾ ಎಂತಿದ್ವಿ, ಭಾರತೀಯ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ತೀರ್ಪು ಬರೋದಕ್ಕೆ ಇಪ್ಪತ್ತು ವರ್ಷ ತಗೊಳುತ್ತೆ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ಎಷ್ಟೋ ಜನ ಸತ್ತು ಹೋಗಿಬಿಡ್ತಾರೆ, ಎಷ್ಟೋ ಜನಕ್ಕೆ ನ್ಯಾಯವೇ ಸಿಗೋದಿಲ್ಲ. ಈ ರೀತಿಯಾಗಿ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ವಿ. ಯಾಕಂದ್ರೆ ಭಾರತದ ಕಾನೂನೇ ಹಾಗಿತ್ತು. ಇಲ್ಲಿವರೆಗೆ ಆ ರೀತಿಯಾಗಿತ್ತು. ನಿರಪರಾಧಿಗಳಿಗೆ ಶಿಕ್ಷೆ ಆಗಬಾರದು ಎನ್ನುವ ಕಾರಣಕ್ಕಾಗಿ ಲ್ಯಾಗ್ ಆಗ್ತಾ ಇತ್ತು. ಆದರೆ ಇದರಿಂದ ಸಾಕಷ್ಟು ಜನರಿಗೆ ಸಮಸ್ಯೆಯೂ ಕೂಡ ಆಗ್ತಾ ಇತ್ತು. ಹೀಗಾಗಿ ಟೀಕೆ, ವಿಮರ್ಶೆ ಅಂಥದ್ದೆಲ್ಲವೂ ಕೂಡ ನಡೀತಾನೆ ಇತ್ತು. ಹೀಗಾಗಿ ಅದರಲ್ಲಿ ಸಾಕಷ್ಟು ಮಹತ್ತರವಾದಂಥ ಬದಲಾವಣೆಯನ್ನು ತರಲಾಗ್ತಾ ಇದೆ. ಮತ್ತು ಇತ್ತೀಚೆಗೆ ಮಹಿಳೆಯರು ಹಾಗೆ ಮಕ್ಕಳ ಮೇಲೆ ದೌರ್ಜನ್ಯ ಜಾಸ್ತಿ ಆಗ್ತಿದೆಯಲ್ಲ, ಹೀಗಾಗಿ ಅಲ್ಲಿ ಕಠಿಣ ಶಿಕ್ಷೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಒತ್ತನ್ನು ನೀಡಲಾಗ್ತಾ ಇದೆ. ಮತ್ತೊಂದಷ್ಟು ಅಪರಾಧಗಳಿಗೆ ಸಂಬಂಧಪಟ್ಟ ಹಾಗೆ ಶಿಕ್ಷೆಯ ಪ್ರಮಾಣವನ್ನು ಜಾಸ್ತಿ ಮಾಡಲಾಗಿದೆ. ಇನ್ನೊಂದಷ್ಟು ಅಪರಾಧಗಳಿಗೆ ಸಂಬಂಧಪಟ್ಟ ಹಾಗೆ ಶಿಕ್ಷೆಯ ಪ್ರಮಾಣವನ್ನು ಕಡಿಮೆ ಮಾಡಲಾಗಿದೆ. ಈ ರೀತಿಯಾಗಿ ಒಂದಷ್ಟು ಬದಲಾವಣೆಯನ್ನು ತರಲಾಗಿದೆ. ಈ ಹೈಲೈಟ್ಸ್ ಪಾಯಿಂಟ್ಸ್ ಒಂದೊಂದೇ ಗಮನಿಸ್ತಾ ಹೋಗೋದಾದ್ರೆ, ಇಲ್ಲಿವರೆಗೆ ಏನಾಗ್ತಿತ್ತು ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಿಕ್ಕೆ ತೊಂಬತ್ತು ದಿನಗಳ ಕಾಲ ಅವಕಾಶವನ್ನ ಮಾಡಿಕೊಡಲಾಗ್ತಿತ್ತು, ಅಂದ್ರೆ ಮೂರು ತಿಂಗಳವರೆಗೆ. ಉದಾಹರಣೆಗೆ ದರ್ಶನ್ ಪ್ರಕರಣದಲ್ಲಿ ಇದೀಗ ಚಾರ್ಜ್ ಶೀಟ್ ಸಲ್ಲಿಕೆಗೆ ಮೂರು ತಿಂಗಳ ಅವಕಾಶ ಇದೆ. ಅದಾದ ಬಳಿಕ ಟ್ರಯಲ್ ಕೋರ್ಟ್ನಲ್ಲಿ ವಾದ ಪ್ರತಿವಾದ ವಿಚಾರಣೆ ಎಲ್ಲವೂ ಕೂಡ ನಡೀತಾ ಹೋಗುತ್ತೆ. ಆದ್ರೆ ಇನ್ನು ಮುಂದೆ ಚಾರ್ಜ್ ಶೀಟ್ ಸಲ್ಲಿಕೆಯ ಸಮಯವನ್ನ ಅರವತ್ತು ದಿನಕ್ಕೆ ಇಳಿಕೆ ಮಾಡಲಾಗಿದೆ. ತೊಂಬತ್ತು ದಿನ ಅಲ್ಲ, ಮೂರು ತಿಂಗಳಲ್ಲ, ಕೇವಲ ಎರಡು ತಿಂಗಳಲ್ಲಿ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕಾಗತ್ತೆ. ಇನ್ನು ವಿಚಾರಣೆ ಪೂರ್ಣಗೊಂಡ ನಲವತ್ತ ಐದು ದಿನದ ಒಳಗಾಗಿ ತೀರ್ಪು ಪ್ರಕಟ ಆಗಬೇಕಾಗತ್ತೆ. ಇದು ಬಹಳ ದೊಡ್ಡ ಹೈಲೈಟ್ ಪಾಯಿಂಟ್ಸ್ ಇದರಲ್ಲಿ. ಯಾಕಂದ್ರೆ ಇಲ್ಲಿಯವರೆಗೆ ತೀರ್ಪು ಪ್ರಕಟ ಆಗೋದಕ್ಕೆ ಬಹಳ ಟೈಮ್ ತಗೊಳ್ತಾ ಇತ್ತು. ಆದ್ರೆ ಇದೀಗ ಕೇವಲ ನಲವತ್ತ ಐದು ದಿನದ ಒಳಗಾಗಿ ತೀರ್ಪು ಪ್ರಕಟ ಆಗಬೇಕಾಗತ್ತೆ. ಇನ್ನು ಪ್ರಕರಣದ ವಿಚಾರಣೆಗೆ ನ್ಯಾಯಾಲಯ ಗರಿಷ್ಠ ಎರಡು ಸಲ ಅಷ್ಟೇ ಮುಂದೂಡಬಹುದು. ಈ ಹಿಂದೆ ಏನಾಗ್ತಿತ್ತು, ಮತ್ತೆ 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 ಮುಂದೂಡಿಕೆ ಮಾಡಲಾಗ್ತಾ ಇತ್ತು. ಆದ್ರೆ ಇದೀಗ ಗರಿಷ್ಠ ಹೆಚ್ಚಂದ್ರೆ ಕೇವಲ ಎರಡು ಬಾರಿ ಮಾತ್ರ ಮುಂದೂಡೋದಿಕ್ಕೆ ಅವಕಾಶ ಇದೆ. ಹೀಗಾಗಿ ಆದಷ್ಟು ಬೇಗ ತೀರ್ಪು ಪ್ರಕಟದ ಕಡೆಗೆ ಗಮನವನ್ನ ಈ ಹೊಸ ಕಾನೂನಲ್ಲಿ ಕೊಡಲಾಗ್ತಾ ಇದೆ. ಇನ್ನು ಮಹಿಳೆಯರು ಮತ್ತು ಮಕ್ಕಳ ವಿಚಾರದಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಅಥವಾ ಅತ್ಯಾಚಾರ ಪ್ರಕರಣದ ಈ ಇಂತಹ ಸಂಗತಿಯನ್ನು ಗಮನಿಸ್ತಾ ಹೋಗೋದಾದ್ರೆ, ಹನ್ನೆರಡು ವರ್ಷಕ್ಕಿಂತ ಕಡಿಮೆ ಬಾಲಕಿಯರ ಮೇಲೆ ಅತ್ಯಾಚಾರ ನಡೀತು ಅಂತಾದ್ರೆ ಇಪ್ಪತ್ತು ವರ್ಷಗಳ ಕಾಲ ಕಠಿಣವಾದಂತ ಶಿಕ್ಷೆಯನ್ನ ವಿಧಿಸಲಾಗತ್ತೆ. ಹಾಗೆ ಹದಿನೆಂಟು ವರ್ಷದ ಕೆಳಗಿನ ಅಂದ್ರೆ ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆ ಏನಾದ್ರೂ ಗ್ಯಾಂಗ್ ರೇಪ್ ಆಯ್ತು ಅಂತಾದ್ರೆ, ಸಾಮೂಹಿಕ ಅತ್ಯಾಚಾರ ಆಯ್ತು ಅಂತಾದ್ರೆ ಅವರಿಗೆ ಗಲ್ಲು ಶಿಕ್ಷೆ ವಿಧಿಸೋದಿಕ್ಕೆ, ಜೀವಾವಧಿ ಶಿಕ್ಷೆಯನ್ನ ವಿಧಿಸೋದಿಕ್ಕೆ ಈ ಕಾನೂನು ಅವಕಾಶವನ್ನ ಮಾಡಿಕೊಡುತ್ತೆ. ಗ್ಯಾಂಗ್ ರೇಪ್ ಆಯ್ತು ಅಂತಾದ್ರೆ, ಉದಾಹರಣೆಗೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣದಂತಹ ಪ್ರಕರಣಗಳಲ್ಲಿ, ಅಂದ್ರೆ ಸೌಜನ್ಯ ಪ್ರಕರಣವು ಕೂಡ ಈಗ ನಾವು ಸಾಮೂಹಿಕ ಅತ್ಯಾಚಾರ ಎನ್ನುವ ರೀತಿಯಲ್ಲೇ ಹೇಳ್ತಾ ಇದ್ದೀವಲ್ಲ, ಆ ರೀತಿಯಾಗಿ ಏನಾದರೂ ಆಯ್ತು ಅಂತಾದ್ರೆ ಆ ಅಪರಾಧಿಗಳಿಗೆ ಮೂರು ಜನ ಇರಲಿ, ನಾಲ್ಕು ಜನ ಇರಲಿ, ಐದು ಜನ, ಎಷ್ಟು ಜನ ಬೇಕಾದರೂ ಇರಲಿ, ಅವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬಹುದು ಅಥವಾ ಜೀವಾವಧಿ ಶಿಕ್ಷೆಯನ್ನು ವಿಧಿಸೋದಿಕ್ಕೆ ಈ ಕಾನೂನು ಅವಕಾಶವನ್ನ ಮಾಡಿಕೊಡುತ್ತೆ. ಹೀಗಾಗಿ ಇನ್ನು ಮುಂದೆ ಅಂತಹ ದೌರ್ಜನ್ಯ ಅಥವಾ ಅಂತಹ ಕೃತ್ಯವನ್ನ ಎಸಗೋಕು ಮುನ್ನ ನೂರು ಬಾರಿ ಯೋಚನೆಯನ್ನ ಮಾಡಬೇಕಾಗತ್ತೆ. ಇನ್ನು ರೇಪ್ ಕೇಸ್ ಸಂತ್ರಸ್ತೆಯ ಹೇಳಿಕೆ ಇರುತ್ತಲ್ಲ, ಅದನ್ನ ಆಡಿಯೋ ವಿಡಿಯೋ ರೆಕಾರ್ಡ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಮತ್ತೊಂದು ಮಹತ್ತರವಾದಂತಹ ಬದಲಾವಣೆ ಏನಪ್ಪಾ ಅಂದ್ರೆ, ಆರೋಪಿಗೆ ಈ ಕಾನೂನು ಒಂದು ರೀತಿಯಲ್ಲಿ ಬಹಳ ಕಠಿಣ ಅನ್ಸುತ್ತೆ, ಅದರ ಸಂತ್ರಸ್ತರಿಗೆ ಒಂದು ರೀತಿಯಲ್ಲಿ ನ್ಯಾಯ ಸಿಗುವ ಕಡೆಗೆ ದಾರಿಯನ್ನ ಮಾಡಿಕೊಡುತ್ತೆ. ಯಾವ ರೀತಿಯಾಗಿ ಅಂದ್ರೆ, ಇಲ್ಲಿ ಸಂತ್ರಸ್ತರು ಇರ್ತಾರಲ್ಲ, ಈ ಅತ್ಯಾಚಾರ ಸಂತ್ರಸ್ತೆಯರು, ಅವರ ಹೇಳಿಕೆಯನ್ನ ಮಹಿಳಾ ಪೊಲೀಸ್ ಅಧಿಕಾರಿ ದಾಖಲಿಸಿಕೊಳ್ಬೇಕಾಗತ್ತೆ. ಇಲ್ಲಿವರೆಗೆ ಸ್ವಲ್ಪ ಅವ್ರಿಗೆ ಮುಜುಗರ ಆಗ್ತಾ ಇತ್ತು, ಹಿಂಸೆ ಆಗ್ತಾ ಇತ್ತು ಪುರುಷರಿದ್ದ ಸಂದರ್ಭದಲ್ಲಿ. ಆದ್ರೆ ಇದೀಗ ಮಹಿಳಾ ಪೊಲೀಸ್ ಅಧಿಕಾರಿ ಮುಂದೆ ದಾಖಲಿಸಬೇಕಾಗತ್ತೆ. ಹಾಗೆ ಆಕೆಯ ಪೋಷಕರು ಹಾಗೆ ಸಂಬಂಧಿಕರ ಸಮ್ಮುಖದಲ್ಲಿ ದಾಖಲು ಮಾಡಬೇಕಾಗತ್ತೆ. ಅಂದ್ರೆ ಸಂತ್ರಸ್ತೆ ಹೇಳಿಕೆಯನ್ನ ಕೊಡುವಂತ ಸಂದರ್ಭದಲ್ಲಿ ಅವರಿಗೆ ತುಂಬಾ ಹಿಂಸೆ ಆಗ್ತಾ ಇತ್ತು, ಮುಜುಗರ ಆಗ್ತಾ ಇತ್ತು. ಆದ್ರೆ ಇದೀಗ ಪೋಷಕರು, ಸಂಬಂಧಿಕರು ಅವರ ಜೊತೆಗೆ ಇರಬಹುದು. ಹಾಗೆ ಜೊತೆಗೆ ಇದ್ದಂತ ಸಂದರ್ಭದಲ್ಲಿ ಅವರು ಆರಾಮಾಗಿ ಯಾವುದೇ ಮುಜುಗರ ಇಲ್ಲದೆ, ಯಾವುದೇ ಭಯ ಇಲ್ಲದೆ ಹೇಳಿಕೆಯನ್ನ ದಾಖಲಿಸೋದಿಕ್ಕೆ ಅವಕಾಶವನ್ನ ಸಿಕ್ಕಂತಾಗತ್ತೆ. ಹಾಗೆ ವೈದ್ಯಕೀಯ ವರದಿ ಏಳು ದಿನದ ಒಳಗಡೆ ಬರಬೇಕಾಗತ್ತೆ. ಇದು ಮತ್ತೊಂದು ಪ್ರಮುಖವಾದಂತ ವಿಚಾರ. ಇದು ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸಂಗತಿ. ಹಾಗೆ ಇನ್ನೊಂದು ವಿಚಾರವನ್ನು ಇಲ್ಲಿ ಗಮನಿಸಬೇಕಾಗತ್ತೆ. ಮದುವೆ ಭರವಸೆಯನ್ನ ನೀಡಿ ಲೈಂಗಿಕ ದೌರ್ಜನ್ಯವನ್ನ ಏನಾದ್ರೂ ಎಸಗಿದ್ರೆ ಹತ್ತು ವರ್ಷಗಳ ಕಾಲ ಶಿಕ್ಷೆಯನ್ನ ಅನುಭವಿಸಬೇಕಾಗತ್ತೆ. ಮತ್ತೆ ಮತ್ತೆ ಗಮನಿಸಿ, ಮದುವೆ ಆಗ್ತೀನಿ ಅಂತೇಳಿ ಭರವಸೆಯನ್ನ ಕೊಟ್ಟು ಆಕೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡ್ರೆ, ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರೆ ಹತ್ತು ವರ್ಷಗಳ ಕಾಲ ಶಿಕ್ಷೆಯನ್ನ ಅನುಭವಿಸಬೇಕಾಗತ್ತೆ. ಇನ್ನೊಂದಷ್ಟು ಪ್ರಮುಖ ಬದಲಾವಣೆಯನ್ನು ಗಮನಿಸ್ತಾ ಹೋಗೋದಾದ್ರೆ ಇಲ್ಲಿ ಸಂತ್ರಸ್ತರು ಆನ್ಲೈನ್ ಮೂಲಕವೇ ದೂರು ಸಲ್ಲಿಸೋದಿಕ್ಕೆ ಅವಕಾಶ ಇದೆ. ನೇರವಾಗಿ ಠಾಣೆಗೆ ಬರಬೇಕು ಅಂತ ಇಲ್ಲ, ಆನ್ಲೈನ್ ಮೂಲಕವೇ ದೂರನ್ನ ಸಲ್ಲಿಸಬಹುದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಮಾಹಿತಿ ಇನ್ನು ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಈ ಪ್ರಮುಖವಾಗಿ ಇನ್ನೊಂದು ಬದಲಾವಣೆ ಏನಪ್ಪಾ ಅಂದ್ರೆ, ಯಾವುದೇ ಠಾಣೆಯಲ್ಲಿ ಬೇಕಾದ್ರೆ ಅಪರಾಧ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಠಾಣೆಯಲ್ಲಿ ದೂರನ್ನ ಕೊಟ್ಟು ಯಾವುದೇ ಠಾಣೆಯಲ್ಲಿ ಎಫ್ ಐ ಆರ್ ಅನ್ನ ದಾಖಲಿಸೋದಿಕ್ಕೆ ಅವಕಾಶ ಇದೆ. ಅಂದ್ರೆ ನಮ್ಮ ವ್ಯಾಪ್ತಿ ಅಂತಲೇ ಇಲ್ಲ, ಯಾವ ಮೂಲೆಯಲ್ಲಿ ಯಾವ ಠಾಣೆಯಲ್ಲಿ ಬೇಕಾದರೂ ದೂರನ್ನ ದಾಖಲಿಸಬಹುದು, ಅಲ್ಲಿ ಎಫ್ ಐ ಆರ್ನ ದಾಖಲಿಸೋದಕ್ಕೆ ಅವಕಾಶ ಇದೆ. ಇನ್ನು ಪ್ರತಿ ಬಂಧನದ ವಿವರವನ್ನ ಪೊಲೀಸ್ ಠಾಣೆಯಲ್ಲಿ ಹಾಗೆ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ರಿಗೂ ಕಾಣಿಸುವಂತೆ ಪ್ರಕಟ ಮಾಡಬೇಕಾಗತ್ತೆ. ಹೀಗಾಗಿ ಆ ಬಂಧನಕ್ಕೆ ಸಂಬಂಧಪಟ್ಟ ಹಾಗೆ ಸಂಬಂಧಿಕರಿಗೆ ಎಲ್ರಿಗೂ ಕೂಡ ಕಂಪ್ಲೀಟ್ ಡೀಟೇಲ್ಸ್ ಸಿಗ್ತಾ ಹೋಗುತ್ತೆ. ಯಾವ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬಂಧನ ಆಗಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಪ್ರಗತಿ ಆಗಿದೆ ಅಂತ ಹೇಳಿ. ಇನ್ನು ಆರೋಪಿ ಹಾಗೆ ಸಂತ್ರಸ್ತರಿಗೆ F I R copy, police ವರದಿ, ಚಾರ್ಜ್ ಶೀಟ್, ತಪ್ಪೊಪ್ಪಿಗೆ ದಾಖಲೆ, ಇನ್ ಯಾವ್ಯಾವ ದಾಖಲೆ ಇರುತ್ತೆ ಅದೆಲ್ಲವನ್ನು ಕೂಡ ಹದಿನಾಲ್ಕು ದಿನದ ಒಳಗಡೆ ನೀಡಬೇಕಾಗತ್ತೆ. ಆರೋಪಿಗಳಿಗೂ ನೀಡಬೇಕು, ಸಂತ್ರಸ್ತರಿಗೂ ನೀಡಬೇಕು. ಆರೋಪಿಗಳಿಗೆ ನನ್ನ ವಿರುದ್ಧ ಯಾವ ರೀತಿ ತನಿಖೆ ಆಗ್ತಿದೆ ಅನ್ನೋದು ಗೊತ್ತಾಗತ್ತೆ. ಸಂತ್ರಸ್ತರಿಗೆ ನಮಗೆ ನ್ಯಾಯ ಸಿಗ್ತಿದ್ಯಾ ಆ ಡೀಟೇಲ್ಸ್ ಕೂಡ ಆ ತನಿಖೆಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗ್ತಾ ಹೋಗುತ್ತೆ. ಈ ರೀತಿಯಾಗಿ ಒಂದಷ್ಟು ಬದಲಾವಣೆ. ಇನ್ನೊಂದಷ್ಟು ಹೈಲೈಟ್ಸ್ ಗಮನಿಸೋದಾದ್ರೆ, ಈಗ ಯಾರಾದರೂ ಬಂಧನಕ್ಕೊಳಗಾದ್ರು ಅಂತ ಇಟ್ಕೊಳ್ಳಿ, ಆ ವ್ಯಕ್ತಿ ತಾನು ಇಚ್ಛಿಸಿದಂಥ ಒಬ್ಬರು ವ್ಯಕ್ತಿಗೆ ಮಾಹಿತಿಯನ್ನು ಕೊಡಬಹುದು. ಅಂದ್ರೆ ನೋಡಿ, ನನ್ನನ್ನು ಈ ರೀತಿಯಾಗಿ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ ಅವ್ರಿಗೆ ಮಾಹಿತಿಯನ್ನು ಕೊಡಬಹುದು. ಯಾಕಂದ್ರೆ ಸಂಬಂಧಿಕರು ಅಥವಾ ಪೋಷಕರು ಯಾರಿಗಾದ್ರೂ ಮಾಹಿತಿ ಸಿಕ್ತು ಅಂತ ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಮುಂದೆ ಏನು ಮಾಡಬೇಕು ಆ ರೀತಿಯಾಗಿ ಯೋಚನೆ ಮಾಡೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡಲಾಗಿದೆ. ಅಂದ್ರೆ ಶಿಕ್ಷೆಯ ಬದಲಾಗಿ ಇಲ್ಲಿ ನ್ಯಾಯಕ್ಕೆ ಹೆಚ್ಚಿನ ಒತ್ತು ಕೊಡ್ತಿದ್ದೀವಿ ಅನ್ನೋದು ಕೇಂದ್ರ ಸರ್ಕಾರ ಮತ್ತೆ ಮತ್ತೆ ಹೇಳ್ತಿರುವಂತ ವಿಚಾರ. ಇನ್ನೊಂದಷ್ಟು ಹೈಲೈಟ್ಸ್ ಪಾಯಿಂಟ್ಸ್ ಇದ್ದಾವೆ. ಇನ್ನೊಂದು ಸಂಗತಿ ಅಂದ್ರೆ ಮಹಿಳೆ ಮತ್ತು ಮಕ್ಕಳ ಮೇಲೆ ದೌರ್ಜನ್ಯ ಆಯಿತು ಅಂದ್ರೆ ಎರಡು ತಿಂಗಳಲ್ಲಿ ತನಿಖೆ ಪೂರ್ಣಗೊಳ್ಳಬೇಕಾಗತ್ತೆ. ಇನ್ನು ಆರ್ಥಿಕ ಅಪರಾಧದಂಥ ಕೇಸ್ಗಳಲ್ಲಿ ಪೊಲೀಸರಿಗೆ ಸ್ಥಿರಾಸ್ತಿ ಹಾಗೆ ಚರಾಸ್ತಿಯನ್ನು ಜಪ್ತಿ ಮಾಡುವಂತ ಅಧಿಕಾರವೂ ಕೂಡ ಇರುತ್ತೆ. ಈ ರೀತಿಯಾಗಿ ಒಂದಷ್ಟು ಬದಲಾವಣೆಯನ್ನು ಮಾಡಲಾಗಿದೆ. ಇದು ಆರಂಭಿಕವಾಗಿ ಸಿಗ್ತಿರುವಂತಹ ಮಾಹಿತಿ. ಮುಂದಿನ ದಿನಗಳಲ್ಲಿ ಈ ಕಾನೂನಿನ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನು ಗಮನಿಸ್ತಾ ಹೋಗೋಣ, ಯಾವ ರೀತಿಯಾಗಿ ಸಹಾಯ ಆಗುತ್ತೆ, ಏನ್ ಕತೆ ಅಂತ ಹೇಳಿ. ಒಟ್ಟಾರೆಯಾಗಿ ಇಷ್ಟು ಡೀಟೇಲ್ಸ್ ಅನ್ನ ಇದೀಗ ಗಮನಿಸ್ತಿದ್ದೇವೆ ಈ ಹೊಸ ಕಾನೂನಿಗೆ ಸಂಬಂಧಪಟ್ಟ ಹಾಗೆ. ಇದೊಂದು ರೀತಿಯಲ್ಲಿ ಸಂತ್ರಸ್ತರಿಗೂ ನ್ಯಾಯ ಸಿಗುವ ಕಡೆಗೆ ಸಾಕಷ್ಟು ಸಹಾಯ ಆಗುತ್ತೆ. ಜೊತೆಗೆ ಯಾವುದೇ ಅಪರಾಧ ಮಾಡದೆ ಒಮ್ಮೊಮ್ಮೆ ಅರೆಸ್ಟ್ ಆದಂಥ ಸಂದರ್ಭದಲ್ಲಿ ಆರೋಪಿ ಸ್ಥಾನದಲ್ಲಿ ಯಾರಿರ್ತಾರೆ ಅವರಿಗೂ ಕೂಡ ಒಂದು ರೀತಿಯಲ್ಲಿ ನ್ಯಾಯ ಸಿಗುವ ಕಡೆಗೂ ಕೂಡ ಈ ಕಾನೂನು ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರ ನಡುವೆಯೂ ಕೂಡ ಒಂದಷ್ಟು ಪರ ವಿರೋಧ ಅಂತಹ ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.